ಸಮುದಾಯ ಶಾಲೆ ಪ್ರಯುಕ್ತ ಶಾಲಾ ದಾಖಲಾತಿ ಆಂದೋಲನವನ್ನ ನಮ್ಮ ಹೊಳಲಗೋಡು ಶಾಲೆ ಹಮ್ಮಿಕೊಂಡಿದ್ವು. ಈಗ ಈ ಮಗು ರಚನಾ ಕಾನ್ವೆಂಟ್ಗೆ ಹೋಗ್ತಾ ಇದೆ. ಈ ಮಗುವನ್ನ ಮನವೊಲಿಸಿ ನಮ್ಮ SDMC ಅಧ್ಯಕ್ಷ ಇದ್ದಾರೆ, ನಮ್ಮ ವ್ಯಾಪ್ತಿಯ BRP ಹಾಗೂ CRPಗಳಿದ್ದಾರೆ. ಈಗ ಅಧ್ಯಕ್ಷ ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಮಗುಗೆ ರಚನಾ ಕಾನ್ವೆಂಟ್ ಕಳಿಸ್ತಿದ್ದೀರಲ್ಲ, ಎಷ್ಟೋ ನಾಲ್ಕೈದು ಜನ ಮಕ್ಕಳು ನಮ್ಮ ಕನ್ನಡ ಶಾಲೆಗೆ ಸೇರಿಸಿದ್ದಾರೆ, ಗೌರ್ಮೆಂಟ್ ಶಾಲೆಗೆ. ಮತ್ತೆ ಈ ಮಗುಗೆ ನಮ್ಮ ಶಾಲೆಗೆ ಸೇರಿಸಿ. ಬಿಸಿ ಊಟ ಇದೆ ಮಧ್ಯಾಹ್ನ, ಮತ್ತೆ ಒಳ್ಳೆ ಉತ್ತಮ ಶಿಕ್ಷಣ ಇದೆ, ಶೂ ಸಾಕ್ಸು ಬಟ್ಟೆ ಎಲ್ಲ ಫ್ರೀ ಇದೆ. ನಮ್ಮ ಶಾಲೆಗೆ ಕಳಿಸಿ. ಮತ್ತೆ ಎಲ್ಲ ಸೌಲಭ್ಯನೂ ಇದೆ ಮಕ್ಕಳಿಗೆ. ಪ್ರತಿಭಾ ಕಾರಂಜಿ ಆಗಲಿ, ಸ್ಕೂಲ್ ಡೇ ಆಗಲಿ, ಎಲ್ಲ ಪ್ರವಾಸ ಆಗಲಿ, ಎಲ್ಲನೂ ಇದೆ ನಮ್ಮ ಶಾಲೆಗೆ. ಇಲ್ಲೇ ನಮ್ಮ ಶಾಲೆಯಲ್ಲೇ ಕಳಿಸಿ.
ಒಂದನೇ ಕ್ಲಾಸ್ ಮೇಲೆ ಇಂಗ್ಲೀಷ್ ಸಹ ಕಲಿಸ್ಕೊಡ್ತೀವಿ.
ಒಂದನೇ ತರಗತಿಯಿಂದಾನೇ ಏಳನೇ ತರಗತಿ ಅಂತ ಚಿಕ್ಕ ಚಿಕ್ಕ ಮಕ್ಕಳು ಸಹ ಇಂಗ್ಲೀಷಲ್ಲಿ
ಒಂದನೇ ತರಗತಿಯಲ್ಲಿ ಇಂಗ್ಲೀಷ್ ಕಲಿಸ್ಕೊಡ್ತೀವಿ.
ಪ್ರತಿ ತಿಂಗಳಲ್ಲಿ ಮೀಟಿಂಗ್ ಇರ್ತದೆ.
ಮಾತಾಡೋ.
ಮೀಟಿಂಗ್ ಬಂದು ನೀವು ಏನೇ ಪ್ರಾಬ್ಲಮ್ ಇದ್ರೆ ಕೇಳ್ಕೋಬಹುದು.
ಮೀಟಿಂಗಲ್ಲೆಲ್ಲ ಬನ್ನಿ, ಕಳಿಸಿ.
ಅಧ್ಯಕ್ಷ ನೀವು ಒಂದ್ಸಲ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈಗ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಳಲಗೋಡು, ಈ ಶಾಲೆಯಿಂದ ನಾವು ಇವತ್ತು ಹೊಳಲಗೋಡು ಉರ್ದು ಮತ್ತು ಹೊಳಲಗೋಡು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಈ ಒಂದು ಊರಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಬೇರೆ ಬೇರೆ ಖಾಸಗಿ ಶಾಲೆಗೆ ಹೋಗ್ತಿರುವಂಥ ಮಕ್ಕಳು ಇಲ್ಲಿ ಸಿಕ್ಕಿರ್ತವೆ, ನಾಲ್ಕೈದು ಮಕ್ಕಳು. ಆ ಮಕ್ಕಳನ್ನ ತಂದೆ ತಾಯಿಯರು ವಿಚಾರಿಸಿದಾಗ ಅವರ ಪೋಷಕರ ಒಂದು ಅಭಿಪ್ರಾಯವನ್ನು ಕೇಳಿದಾಗ ಅವರು ಈ ಸಲ ನಾವು ತಪ್ಪದೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸ್ತೀವಿ, ನಾವು ಕೂಡ ಸರ್ಕಾರಿ ಶಾಲೆನ ಉಳಿಸ್ತೀವಿ, ಬೆಳೆಸ್ತೀವಿ ಅಂತ ಹೇಳಿರುತ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಳಲಗೋಡು ಶಾಲೆ SDMC ಅಧ್ಯಕ್ಷರು ಕೂಡ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಸವಿವರವಾಗಿ ವಿವರಿಸಿಕೊಡುತ್ತಾರೆ. ಒಂದನೇ ತರಗತಿಯಿಂದಲೇ ನಾವು ಉತ್ತಮವಾದಂಥ ಇಂಗ್ಲೀಷು ಹಾಗೂ ನಲಿಕಲಿ ವಿಧಾನದ ಮೂಲಕ ಕನ್ನಡವನ್ನು ಕಲಿಸ್ತಾ ಇದ್ದೀವಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳಿರ್ಬೋದು ಹಾಗೂ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಿಕ್ಕೆ ಮುಂದುವರಿಸಲಾಗಿದೆ. ದಯಮಾಡಿ ನಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಕಳಿಸಿ ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಅಂತ.